Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಮತ್ತು ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ, 5 ರಾಶಿಗಳಿಗೆ ಗುರುಬಲ ಬರ್ತಾ ಇದೆ. ಅದು ಯಾವ ಯಾವ ರಾಶಿಗಳು ಯಾವ ರೀತಿ ಫಲಗಳಿವೆ ಅನ್ನೋದನ್ನು ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಓಕೆ, ಬನ್ನಿ ನೋಡೋಣ ಪೂರ್ತಿ ಮಾಹಿತಿಯನ್ನು. ಸಂಪೂರ್ಣ ಮಾಹಿತಿಯನ್ನು ತಿಳಿಬೇಕು ಅಂದರೆ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. ಓಕೆ ಸ್ನೇಹಿತರೆ, ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ಮಾಸದಲ್ಲಿ ಅಶ್ವಯುಜ ಮಾಸ ಅಕ್ಟೋಬರ್ ಮಾಸದಲ್ಲಿ ರಾಶಿ ಫಲಗಳ ಬಗ್ಗೆ ತಿಳ್ಕೊಂಡಿದ್ದೇವೆ. ಬಟ್ ಇದೇ ಮಾಸದಲ್ಲಿ ಗುರುಗ್ರಹ ಅಂದರೆ ದೇವಗುರು ಬೃಹಸ್ಪತಿಯು ಎಲ್ಲ ವಿಷಯದಲ್ಲಿ ಶುಭಗ್ರಹವಾಗಿರುವಂಥ ಸಕಲ ಶುಭಗಳನ್ನು ನೀಡುವಂಥ, ಮುಖ್ಯವಾಗಿ ಈ ಗುರುಬಲ ಇರುವಂತಹ ಸಂದರ್ಭಗಳಲ್ಲಿ ಏನೇ ಮನಸ್ಸಿನಲ್ಲಿರುವಂಥ ಆಸೆಗಳಾಗಿರಬಹುದು, ಸಾಧನೆಗಳಾಗಿರಬಹುದು, ಗುರುಗಳಾಗಿರಬಹುದು, ಉನ್ನತ ವಿದ್ಯಾವಕಾಶಗಳಾಗಿರಬಹುದು, ವಿವಾಹದ ಅವಕಾಶಗಳಾಗಿರಬಹುದು, ಸಾಕಷ್ಟು ಅನುಕೂಲತೆಯನ್ನು ನೀಡುತ್ತಾ ಇರ್ತಾರೆ. ಸಂಪತ್ತಿಗೆ ಮನಸ್ಸಿನಲ್ಲಿರುವಂಥ ಸಾಧನೆಗಳು ಮುಖ್ಯವಾಗಿ ಈಡೇರಿಸಿಕೊಳ್ಳುವುದಕ್ಕೆ ಗುರುಬಲ ಅನ್ನೋದು ಇಂಪಾರ್ಟೆಂಟ್ ಇರುತ್ತೆ. ಇನ್ ಕೇಸ್ ಗುರುಬಲ ಇಲ್ಲದೆ ಇರುವಂತಹ ಸಂದರ್ಭಗಳಲ್ಲಿ ನಾವು ಎಷ್ಟೇ ಪರಿಹಾರಗಳು ಮಾಡಿಕೊಂಡರೂ ಕೂಡ, ಪೂಜೆ ಹೋಮ ಇತ್ಯಾದಿ ವಿಷಯಗಳು ಮಾಡಿದ್ರೂ ಕೂಡ ಬರುವಂಥ ಫಲಗಳು ಸ್ವಲ್ಪ ಲೇಟಾಗಿ, ಆಲಸ್ಯವಾಗಿ, ವಿಳಂಬವಾಗಿ, ಏನೋ ಅಡ್ಡಿ ಆತಂಕಗಳಿಂದ ಇರುತ್ತೆ. ಇನ್ ಕೇಸ್ ಮನುಷ್ಯನಿಗೆ ಗುರುಬಲ ಅನ್ನೋದು ಒಂದಿದ್ದರೆ ಮುಖ್ಯವಾಗಿ ಈ ವ್ಯಕ್ತಿಯ ಜಾತಕ ಜೀವನದಲ್ಲಿ ಸಾಕಷ್ಟು ಶುಭ ವಿಷಯಗಳು, ಶುಭ ಪರಿಣಾಮಗಳು ನಡೆಯುತ್ತೆ. ಈ ರೀತಿಯಾಗಿ ನೋಡಿದಾಗ ಅಕ್ಟೋಬರ್ 18ರಂದು ಸಾಯಂಕಾಲ 7:47:50 ಸಮವಾಗಿ ಗುರುಗ್ರಹವು ಮಿಥುನ ರಾಶಿಯಿಂದ ಕಟಕ ರಾಶಿಗೆ ತಮ್ಮ ಸ್ಥಾನವನ್ನು ಬದಲಾಯಿಸುತ್ತಾ ಕೆಲವೊಂದು ರಾಶಿಗಳಿಗೆ ಅದ್ಭುತವಾಗಿರುವಂಥ ಯೋಗವನ್ನು ನೀಡ್ತಾ ಇದ್ದಾರೆ. ಮುಖ್ಯವಾಗಿ ಹೇಳಬೇಕಂದ್ರೆ ಪ್ರಧಾನವಾಗಿ ಗುರುಗ್ರಹವು ಒಂದು ವರ್ಷಕ್ಕೊಂದು ಸಾರಿ ತಮ್ಮ ಸಂಚಾರವನ್ನು ಬದಲಾಯಿಸ್ತಾ ಇರ್ತಾರೆ. ಆದರೆ ಈಗ ಅತಿಚಾರ ಸಂಚಾರದಿಂದ ಒಂದು ವರ್ಷದ ಒಳಗಡೆನೆ ಕೆಲವೊಂದು ದಿನಗಳ ಕಾಲ ಎಲ್ಲಿಯವರೆಗೂ ಅಕ್ಟೋಬರ್ 18ರಿಂದ ಡಿಸೆಂಬರ್ 5ರವರೆಗೆ ಈ ಗುರುಗ್ರಹವು ಕಟಕ ರಾಶಿಯಲ್ಲಿ ಇದ್ದು ಕೆಲವೊಂದು ರಾಶಿಗಳಿಗೆ ಅತ್ಯಂತ ಶುಭ ವಿಷಯಗಳನ್ನು, ಒಂದು ರಾಜಯೋಗವನ್ನು ನೀಡ್ತಾ ಇದ್ದಾರೆ. ಈ ಅತಿಚಾರ ಸಂಚಾರದಲ್ಲಿ ಗುರು ಮಹಾಶಯ ಗುರುಬಲ ಅನ್ನೋದು ಪ್ರತಿಯೊಬ್ಬ ವ್ಯಕ್ತಿಗೂ ಬೇಕಾಗಿರುತ್ತೆ. ಅದೃಷ್ಟಕ್ಕೆ ಕೈ ಹಿಡಿದಂತೆ ಅಂತ ಹೇಳ್ತಾ ಇರ್ತಾರೆ ಅಲ್ವಾ? ಅದೃಷ್ಟವನ್ನು ನೀಡುವಂತ ಈ ದೇವಗುರು ಬೃಹಸ್ಪತಿ ಮುಖ್ಯವಾಗಿ ಮಿಥುನ ರಾಶಿಯಿಂದ ಕಟಕ ರಾಶಿಗೆ ತನ್ನ ಸ್ಥಾನವನ್ನು ಬದಲಾಯಿಸುತ್ತಾ ಒಂದು ಪಂಚದ್ವಾದಶ ರಾಶಿಗಳಲ್ಲಿ 5 ರಾಶಿಗಳಿಗೆ ಅತ್ಯುನ್ನತವಾಗಿರುವಂತಹ ಅದ್ಭುತವಾಗಿರುವಂತಹ ಯೋಗಗಳನ್ನು ನೀಡ್ತಾ ಇರ್ತಾರೆ ಗುರು ಪರಮಾತ್ಮ. ಜಾತಕನ ಲಗ್ನದಲ್ಲಿ ಆಗಿರಬಹುದು, ಗೋಚಾರದಲ್ಲಿ ಆಗಿರಬಹುದು, ಯಾವ ಸ್ಥಾನದಲ್ಲಿ ಅದ್ಭುತವಾಗಿರುವಂತಹ ಫಲಗಳು ನೀಡ್ತಾ ಇರ್ತಾರೆ ಅಂದರೆ ಅದರಲ್ಲಿ ಮುಖ್ಯವಾಗಿ ಐದು ಸ್ಥಾನಗಳು ಅಂತ ಯೋಗಗಳನ್ನು ತರುವಂಥ ಸ್ಥಾನಗಳಿರುತ್ತೆ. ಮುಖ್ಯವಾಗಿ ದೇವಗುರು ಬೃಹಸ್ಪತಿ ಶುಭ ಫಲಗಳನ್ನು ನೀಡುವಂತಹ ಸ್ಥಾನಗಳಲ್ಲಿ ಪ್ರಥಮವಾಗಿ ಕುಟುಂಬ ಸ್ಥಾನ, ಧನಸ್ಥಾನವಾಗಿರುವಂತಹ ದ್ವಿತೀಯ ಸ್ಥಾನ, ಸಂತಾನ, ಪ್ರೀತಿ, ಪ್ರೇಮ, ವ್ಯವಹಾರಿಕೆಗಳು ಮತ್ತು ಹೂಡಿಕೆಗಳಿಗೆ ಸಂಬಂಧಪಟ್ಟಿರುವ ಪಂಚಮ ಸ್ಥಾನ ಮತ್ತು ಕಳತ್ರ ಸ್ಥಾನ, ದಾಂಪತ್ಯ ಸ್ಥಾನ ಮತ್ತು ಪಾಲುದಾರಿಕೆ ವ್ಯಾಪಾರ ಪಾಲುದಾರಿಕೆಗಳು ಕೂಡಿರುವಂಥ ಸಪ್ತಮ ಸ್ಥಾನದಲ್ಲಿಯೂ ಮತ್ತು ಪೂರ್ವಜನ್ಮ ಫಲವನ್ನು ಪಡೆಯುವಂಥ ಅದೃಷ್ಟವನ್ನು ತರುವಂಥ ಭಾಗ್ಯಸ್ಥಾನ ಏಕಾದಶ ಸ್ಥಾನ ಲಾಭಸ್ಥಾನದಲ್ಲಿಯೂ, ಅಂದರೆ ಈ 5 ಸ್ಥಾನಗಳಲ್ಲಿ ಗುರು ಮುಖ್ಯವಾಗಿ ಗುರುಗ್ರಹವು ಯಾಕೆ ಇಷ್ಟು ಅದ್ಭುತವಾಗಿರುವಂಥ ಫಲಗಳು ಕೊಡ್ತಾ ಇದ್ದಾರೆ ಅಂದರೆ, ಮುಖ್ಯವಾಗಿ ಕಟಕ ರಾಶಿಗೆ, ಕಟಕ ರಾಶಿಯಲ್ಲೇ ಗುರು ಮಹಾಶಯರು ಉಚ್ಚ ಸ್ಥಿತಿಯಲ್ಲಿ ಸಾಕಷ್ಟು ಶುಭ ಫಲಗಳನ್ನು ನೀಡ್ತಾ ಇರ್ತಾರೆ. ಮಕರ ರಾಶಿಗೆ ಬಂದಾಗ ಅವರು ನೇಚರ್ ಆಗ್ತಾರೆ. ಬಟ್ ಕಟಕ ರಾಶಿಗೆ ಬಂದಾಗ ಅವರು ತನ್ನದೇ ಆಗಿರುವಂಥ ಪುನರ್ವಸು ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡುತ್ತಾ, ಮುಖ್ಯವಾಗಿ ನಾನು ಹೇಳ್ತಾ ಇರುವಂಥ ಈ 5 ರಾಶಿಗಳಿಗೆ ಯಾವ ವಿಷಯಗಳಲ್ಲಿ ಯೋಗಗಳನ್ನು ನೀಡ್ತಾ ಇದೆ ಅಂತ ನೋಡೋದಾದರೆ, ಮುಖ್ಯವಾಗಿ ಮಿಥುನ ರಾಶಿಯಿಂದ ಕಟಕ ರಾಶಿಗೆ ತನ್ನ ಸ್ಥಾನವನ್ನು ಬದಲಾಯಿಸುತ್ತಿರುವಂಥ ಈ ಸಂದರ್ಭದಲ್ಲಿ ಮಿಥುನ ರಾಶಿ ಮೊದಲನೇ ಅದೃಷ್ಟ ರಾಶಿ ಯಾವುದಪ್ಪ ಅಂದರೆ ಮಿಥುನ ರಾಶಿ. ಮಿಥುನ ರಾಶಿಗೆ ಸಂಚಾರ ಈಗ ಲಗ್ನದಲ್ಲಿರುವಂಥ ಗುರು ಮಹಾಶಯರು ದ್ವಿತೀಯ ಸ್ಥಾನ ಕುಟುಂಬ ಧನಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಧನಸ್ಥಾನದಲ್ಲಿ ಗುರು ಸಂಚಾರ ಅನ್ನುವುದು ಅಂದರೆ ಈಗ ಕುಟುಂಬ ಸ್ಥಾನ ಅಂದರೆ ಧನಸ್ಥಾನ ಅಂದರೆ ಹಣಕಾಸಿನ ವ್ಯವಹಾರಗಳಲ್ಲಿ ಮುಖ್ಯವಾಗಿ ಆಕಸ್ಮಿಕ ಧನ ಪ್ರಾಪ್ತಿಯಾಗಬಹುದು, ಅಥವಾ ಈಗ ತುಂಬ ದಿನಗಳಿಂದ ಬರಬೇಕಾಗಿರುವಂಥ ಹಣ ಕೆಲವೊಂದು ವಿಷಯಗಳೆಲ್ಲ ನಿಮಗೆ ಅನುಕೂಲವಾಗಿ ಆಗಿರಬಹುದು. ಕುಟುಂಬದಲ್ಲಿ ಏನಾದರೂ ಅಪಾರ್ಥಗಳು ಇರುವಂಥ ಸಂದರ್ಭಗಳಲ್ಲಿ ಗುರುಬಲದಿಂದ ಮತ್ತು ನಿಮ್ಮ ಕುಟುಂಬ ಸದಸ್ಯರ ಜೊತೆ ಕುಟುಂಬ ಸೌಖ್ಯವನ್ನು ಪಡೆಯುವುದಕ್ಕೆ ಕುಟುಂಬ ಸದಸ್ಯರೆಲ್ಲರೂ ಸೇರಿ ಒಂದು ಕಡೆ ಸೇರಿ ಅದ್ಭುತ ರೀತಿಯಲ್ಲಿ ತಮ್ಮ ಪ್ರೀತಿ ಅಂದರೆ ತಮ್ಮ ಯುನಿಟೆನ್ಷನ್ ಅಂದರೆ ಯುನಿಟಿನೆಸ್ ಏನಿರುತ್ತೋ ಐಕ್ಯತೆಯನ್ನು ತೋರಿಸುವುದಕ್ಕೆ ಮತ್ತು ಕುಟುಂಬ ಸದಸ್ಯರ ಮುಖಾಂತರ ಮುಖ್ಯವಾಗಿ ಕೆಲವೊಂದು ವಿಷಯಗಳಲ್ಲಿ ಅನುಕೂಲತೆ ಮತ್ತು ಕುಟುಂಬದ ಪರದಿಂದ ಏನಾದರೂ ಕುಟುಂಬ ಕೆಲವೊಂದು ಸೋರ್ಸಸ್ ಇಂಥ ಪಿತ್ರಾರ್ಜಿತ ಅಥವಾ ವಾರಸತ್ವವಾಗಿ ಬರಬೇಕಾಗಿರುವ ಆಸ್ತಿಗಳ ವಿಷಯಗಳಾಗಿರಬಹುದು. ಟೋಟಲ್ ಆಗಿ ಧನಸ್ಥಾನದ ಮೇಲೆ ಈಗ ಗುರುಗ್ರಹ ತಮ್ಮ ಪ್ರಭಾವವನ್ನು ಶುಭ ಪರಿಣಾಮಗಳನ್ನು ನೀಡ್ತಾ ಇರೋದ್ರಿಂದ ಮಿಥುನ ರಾಶಿಯವರಿಗೆ ಫೈನಾನ್ಷಿಯಲ್ ಅಥವಾ ಫ್ಯಾಮಿಲಿ ರಿಲೇಟೆಡ್ ಆಗಿರ್ಬೋದು, ಉದ್ಯೋಗದಲ್ಲಾಗಿರ್ಬೋದು, ಇದೊಂದು ಅದ್ಭುತ ರೀತಿ ಸಾಕಷ್ಟು ಕೆಲವೊಂದು ಆದರೂ ಕೂಡ ತಮ್ಮ ಕೆಲವೊಂದು ವಿಷಯಗಳಲ್ಲಿ ಕೆಲವೊಂದು ಹಣಕಾಸಿನ ವಿಷಯಗಳಾಗಿರಬಹುದು, ಹಣಕಾಸಿನ ಸಮಸ್ಯೆ ಆಗಿರಬಹುದು, ಎಲ್ಲ ತೀರಿಸುವುದಾಗಿರಬಹುದು ಇತ್ಯಾದಿ ವಿಷಯಗಳ ಮುಖಾಂತರ ಕುಟುಂಬ ಸೌಖ್ಯದಿಂದ ಅದ್ಭುತ ರೀತಿಯಲ್ಲಿ ರಾಜಯೋಗವನ್ನು ಗುರು ಅನುಗ್ರಹದಿಂದ ರಾಜಯೋಗವನ್ನು ಪಡಿತಾ ಇರುವಂಥ ಮಿಥುನ ರಾಶಿಯಾಗಿರುತ್ತೆ. ಎರಡನೇ ರಾಶಿ ಮುಖ್ಯವಾಗಿ ಪಂಚಮ ಸ್ಥಾನ ಯಾವ ರಾಶಿ? ದ್ವಾದಶ ರಾಶಿಗಳಲ್ಲಿ ಮೀನರಾಶಿ. ಮೀನರಾಶಿಯವರಿಗೆ ಸಾಕ್ಷಾತ್ ಇವರು ರಾಶಿಯಾಧಿಪತಿಯಾಗಿರುತ್ತಾರೆ, ಲಗ್ನಾಧಿಪತಿಯಾಗಿರುತ್ತಾರೆ. ಮೀನರಾಶಿಯವರಿಗೆ ಪಂಚಮ ಸ್ಥಾನ ಸಂತಾನ ನೋಡಿ ಮೀನರಾಶಿಯವರಿಗೆ ಈಗ ಜನ್ಮದಲ್ಲೇ ಶನಿ ಪರಮಾತ್ಮ ಇದ್ದಾರೆ. ಅವರು ನೀಡುವಂಥ ಫಲಗಳನ್ನು ಕೂಡ ಕೆಲವೊಂದು ದಿನಗಳ ಕಾಲ ಸ್ವಲ್ಪ ಕಮ್ಮಿ ಮಾಡಿ ಇವರಿಗೆ ಪಂಚಮ ಸ್ಥಾನ ಆಕ್ಟಿವೇಟ್ ಆಗಿರೋದ್ರಿಂದ ಇದು ಹೂಡಿಕೆಗಳು, ಪ್ರೀತಿ ಪ್ರೇಮ ವ್ಯವಹಾರಗಳು, ಸಂತಾನಕ್ಕೆ ತುಂಬ ದಿನಗಳಿಂದ ಸಂತಾನ ಪ್ರಯತ್ನ ಮಾಡುವಂಥ ದಂಪತಿಗಳಿಗೆ ಉತ್ತಮ ರೀತಿಯಲ್ಲಿ ಸಂತಾನ ಪ್ರಾಪ್ತಿ, ಕೆಲವೊಂದು ವಿಷಯಗಳು ತಮ್ಮ ಸಂತಾನ ಅಭಿವೃದ್ಧಿ, ಸಂತಾನಕ್ಕೆ ಸಂಬಂಧಪಟ್ಟಿರುವಂಥ ಕೆಲವೊಂದು ವಿಷಯಗಳಲ್ಲಿ ಶುಭ ಸಿದ್ಧಿಗಳನ್ನು, ವಿವಾಹಕ್ಕೆ ಸಂಬಂಧಪಟ್ಟಿರುವುದಾಗಿರ್ಬೋದು, ಉನ್ನತ ವಿದ್ಯಾವಕಾಶಗಳಿಗೆ ಸಂಬಂಧಪಟ್ಟಿರೋದಾಗಿರ್ಬೋದು, ಅಥವಾ ಅವರ ಉದ್ಯೋಗ ಒಳ್ಳೆಯ ಕಂಪನಿಯಲ್ಲಿ ಒಳ್ಳೆಯ ಉದ್ಯೋಗ ಸ್ಥಾನವನ್ನು ಮಾನವನ್ನು ಪಡೆಯಲು ಅವರಿಗೆ ಒಳ್ಳೆಯ ಸಿಹಿ ಸುದ್ದಿಗಳನ್ನು ಗುರುಬಲವು ಈ ಪಂಚಮ ಕ್ಷೇತ್ರದಿಂದ ನೀಡ್ತಾ ಇದ್ದಾರೆ.
ಸಂತಾನ ವಿಷಯದಲ್ಲಿ ಆಗಿರ್ಬೋದು, ಇವರು ಮಾಡಿರುವಂಥ ಇನ್ವೆಸ್ಟ್ಮೆಂಟ್. ಈಗ ನೋಡಿ, ಪಂಚಮ ಸ್ಥಾನ ಮೀನರಾಶಿಯವರು ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಥವಾ ಅವರಿಗೀಗ ಇರುವಂಥ ಲ್ಯಾಂಡ್ಸ್ ಏನಾದರೂ ಪರ್ಚೇಸ್ ಮಾಡಬೇಕು, ಏನಾದರೂ ಮಾರಾಟ ಮಾಡಬೇಕು ಅಂದರೆ ಉತ್ತಮ ರೀತಿಯಲ್ಲಿ ಬೇಡಿಕೆ ಸಿಗೋದಕ್ಕೆ ಅನುಕೂಲವಾಗಿರುತ್ತೆ. ಪ್ರೀತಿ ಪ್ರೇಮ ವ್ಯವಹಾರದಲ್ಲಿ ಮುಖ್ಯವಾಗಿ ನಿಮ್ಮ ಪ್ರೀತಿ ರಿಲೇಷನ್ಶಿಪ್ ಏನಿದೆ ಇದನ್ನು ಮತ್ತೊಂದು ಹಂತಕ್ಕೆ ತಗೊಂಡೋಗೋದಕ್ಕೆ ಅನುಕೂಲವಾಗಿರುತ್ತೆ ಮೀನರಾಶಿಯವರಿಗೆ. ಇನ್ನು ಮೂರನೇ ಅದೃಷ್ಟ ರಾಶಿ ಪಡಿತಾ ಯೋಗವನ್ನು ಪಡಿತಾ ಇರುವಂಥ ರಾಶಿ ಏನಪ್ಪ ಅಂದರೆ ಸಪ್ತಮ ಸ್ಥಾನದಲ್ಲಿ ಗುರು ಸಂಚಾರ ನಡೀತಾ ಇರೋದು ಬಂದು ಮಕರ ರಾಶಿ. ಮಕರ ರಾಶಿಯವರಿಗೆ ತುಂಬ ಸಾಡೆ ಸಾತಿನ ಸಮಸ್ಯೆ ಬಗೆಹರಿದರೂ ಕೂಡ ತುಂಬ ಜನ ವಿವಾಹ ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ವಿವಾಹದಲ್ಲೇ ಡಿಲೇ ಆಗ್ತಾ ಇದೆ, ಏನೋ ಸಮಸ್ಯೆಯಿಂದ ಏನೋ ರೀಸನ್ ಇಟ್ಕೊಂಡು ಆಲ್ಮೋಸ್ಟ್ ಓಕೆ ಆಗಿರಬೇಕಾಗಿರಂಥ ಮದುವೆ ಕೂಡ ಸಂಬಂಧಗಳು, ವಿವಾಹಕ್ಕೆ ಸಂಬಂಧಪಟ್ಟಿರುವಂಥ ವಿಷಯಗಳು ಕೂಡ ಡಿಲೇ ಆಗ್ತಾ ಇದೆ. ಇನ್ನು ಪಾರ್ಟ್ನರ್ಶಿಪ್ ವ್ಯವಹಾರಗಳಲ್ಲಿ ಸಣ್ಣ ಪುಟ್ಟ ವಿಷಯಗಳು ನಡೀತಾ ಇದೆ. ಯಾಕಂದರೆ ಈಗ ಕುಟುಂಬ ಸ್ಥಾನದಲ್ಲಿ ರಾಹು ಇರೋದ್ರಿಂದ ಕುಟುಂಬ ಸದಸ್ಯರ ಜೊತೆ ಕುಟುಂಬ ಇವರ ಮಾತಿಗೆ ಬೆಲೆ ಕಡಿಮೆ ಆಗುವುದು, ಹೊರಗಡೆ ಇವರ ನೆಟ್ವರ್ಕಲ್ಲಿ ಇವರಿಗೆ ಅವಮಾನ, ಈ ರೀತಿ ವಿಷಯಗಳಿಂದ ಇನ್ನೂ ಸಾಡೆ ಸಾತಿ ಬಗೆಹರಿದಿಲ್ಲ, ಅದರಿಂದ ಮುಕ್ತ ಆಗಿಲ್ವೇನೋ ಅನ್ನುವಂಥ ರೀತಿಯಲ್ಲಿ ಇರುವಂಥ ಮಕರ ರಾಶಿಯವರಿಗೆ ಸಪ್ತಮ ಗುರು ಸಂಚಾರ ಅನ್ನೋದು ಒಂದು ರೀತಿಯಲ್ಲಿ ಅದ್ಭುತ ರೀತಿಯಲ್ಲಿ ಯೋಗಕಾರಕವಾಗಿರುತ್ತೆ. ಮಾಡುವಂಥ ವ್ಯಾಪಾರಗಳಾಗಿರ್ಬೋದು, ಪಾರ್ಟ್ನರ್ಶಿಪ್ ವ್ಯವಹಾರ, ಯಾವುದೇ ಒಂದು ಬಿಸ್ನೆಸ್ ಆಗಿರ್ಬೋದು, ಮುಖ್ಯವಾಗಿ ವಿವಾಹ ಈ ಕೆಲವೊಂದು ದಿನಗಳ ಕಾಲ ಅಕ್ಟೋಬರ್ 18ರಿಂದ ಡಿಸೆಂಬರ್ 5ರವರೆಗೂ ಒಂದು ರೀತಿ ನೀವು ಮಾಡುವಂಥ ಪ್ರಯತ್ನಗಳಿಗೆ ಉತ್ತಮ ರೀತಿಯಲ್ಲಿ ಅನುಕೂಲವಾಗಿರುವಂಥ ಫಲಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಸಂಗಾತಿ ಅನುಕೂಲವಾದಂಥ ಗುಣವಾಗಿರುವಂಥ ನಿಮ್ಮ ಸಂಗಾತಿಯನ್ನು ಪಡೆಯುವುದಕ್ಕೆ ಮಕರ ರಾಶಿಯವರಿಗೆ ಇದು ಒಂದು ಅದ್ಭುತವಾಗಿರುವಂಥ ಕಾಲ. ಮತ್ತು ಈ ಅಕ್ಟೋಬರ್ 18ರಿಂದ ಆರಂಭವಾಗ್ತಾ ಇರುತ್ತೆ ಮತ್ತು ಭಾಗ್ಯಸ್ಥಾನದಲ್ಲಿ ಉತ್ತಮ ರೀತಿಯಲ್ಲಿ ಫಲಗಳನ್ನು ಕೊಡ್ತಾ ಇರ್ತಾರೆ. ಮತ್ತು ಈ ರೀತಿ ಶುಭ ಫಲವನ್ನು ಹೊಂದುವ ನಾಲ್ಕನೇ ರಾಶಿ ವೃಶ್ಚಿಕ ರಾಶಿ. ಇವರು ಉದ್ಯೋಗಗಳಲ್ಲಿ ಸ್ಥಿರತ್ವ ಇಲ್ಲದೆ ಹಣಕಾಸಿನ ವಿಷಯಗಳಲ್ಲಿ ಸಮಸ್ಯೆಗಳಾಗಿರಬಹುದು, ಸಾಲದ ಸಮಸ್ಯೆ ಇರಬಹುದು, ಕೌಟುಂಬಿಕ ಸಮಸ್ಯೆ ಇರಬಹುದು. ಮತ್ತು ಇವರು ಮಾಡುವಂಥ ಪ್ರಯತ್ನಗಳಿಗೆ ಸಾಕಷ್ಟು ಆತಂಕಗಳು ಬಂದು ಏನಪ್ಪ ಫ್ಯೂಚರ್ ಅಂತ ಯೋಚನೆ ಮಾಡ್ತಾ ಇರುವಂಥ ವೃಶ್ಚಿಕ ರಾಶಿಯವರಿಗೆ ಈ ಗುರು ಸಂಚಾರ ಅದ್ಭುತ ರೀತಿಯಲ್ಲಿ, ಮುಖ್ಯವಾಗಿ ಅಷ್ಟಮ ಗುರು ಅನ್ನೋದು ಏನು ಪ್ರತಿಕೂಲ ಮಾಡುತ್ತೆ, ಅದಕ್ಕೆ ವಿಭಿನ್ನವಾಗಿ ಈಗ ಭಾಗ್ಯಸ್ಥಾನ ಅದೃಷ್ಟ ಸ್ಥಾನದಲ್ಲಿ ಸಂಚಾರ ಅನ್ನೋದು ವೃಶ್ಚಿಕ ರಾಶಿಯವರಿಗೆ ಒಂದು ರೀತಿ ಅದೃಷ್ಟ ಅಂತಲೇ ಹೇಳ್ಬೋದು. ಈಗ ಡೆಸರ್ಟ್ ಇರುತ್ತೆ, ತುಂಬ ಮಳೆನೇ ಇರಲ್ಲ, ನೀರೇ ಇರಲ್ಲ ಸಿಗ್ತಾ ಅಂತಹ ಪ್ರದೇಶದಲ್ಲಿ ಒಂದು ಇವರಿಗೆ ಏನಪ್ಪ ಅಂದರೆ ದಾಹ ತೀರಿಸ್ಕೊಳ್ಳೋದಕ್ಕೆ ನೀರಿನ ಮಡಿಕೆ ಸಿಕ್ಕದಂಗೆ, ತಣ್ಣಗಿನ ತಂಪಿನ ನೀರಿನ ಮಡಿಕೆ ಸಿಕ್ದಂಗೆ ಇವರಿಗೆ ಗುರು ಸಂಚಾರ ವೃಶ್ಚಿಕ ರಾಶಿಯವರಿಗೆ ಕೆಲವೊಂದು ವಿಷಯದಲ್ಲಿ ಅನುಕೂಲತೆ, ಭಾಗ್ಯಸ್ಥಾನ ಅದೃಷ್ಟ ಸ್ಥಾನ ಅಂತಲೇ ಹೇಳ್ಬೋದು. ಪುಣ್ಯ, ಪೂರ್ವ ಪುಣ್ಯ ಏನಾದರೂ ಪೂರ್ವ ಜನ್ಮದಲ್ಲಿ ಮಾಡಿರುವಂಥ ಪುಣ್ಯಗಳಿಂದ ಅದರಿಂದ ಕೆಲವೊಂದು ವಿಷಯಗಳು ಆಕಸ್ಮಿಕವಾಗಿ ಧನಪ್ರಾಪ್ತಿಗೆ ಅನುಕೂಲವಾಗುತ್ತೆ. ಇವರು ಮಾಡುವಂಥ ಕೆಲವೊಂದು ವಿಷಯಗಳು ಪ್ರಯತ್ನಕಾರಿ ಸಿದ್ಧಿ, ಪ್ರಯತ್ನ ಮಾಡೋದೇ ಬೇಡ, ಬಟ್ ಕೆಲವೊಂದು ವಿಷಯಗಳಲ್ಲಿ ಇವರು ಪ್ರಯತ್ನದ ಮುಖಾಂತರ ಯಶಸ್ಸು ಸಿಗೋದಕ್ಕೆ, ನೂತನ ಉದ್ಯೋಗಗಳು ಆರಂಭ ಮಾಡೋದಕ್ಕೆ, ನೂತನ ಹೂಡಿಕೆ ಆರಂಭ ಮಾಡೋದಕ್ಕೆ ಅದೃಷ್ಟ ರೀತಿಯಲ್ಲಿ ನಿಮಗೆ ಜಾಕ್ಪಾಟ್ ಅಂತಲೇ ಹೇಳ್ಬೋದು. ಮುಖ್ಯವಾಗಿ ವೃಶ್ಚಿಕ ರಾಶಿಯವರಿಗೆ ದಿನಗಳೇನಿದೆ ಅಕ್ಟೋಬರ್ 18ರಿಂದ ಡಿಸೆಂಬರ್ 5ರವರೆಗೆ ಕೆಲವೇ ದಿನಗಳಾಗಿದ್ದರೂ ಕೂಡ ಇವರ ಮನಸ್ಸಿನಲ್ಲಿರುವಂಥ ಕನಸು ಕಂಡಿರುವಂಥ ಕೆಲವೊಂದು ವಾಹನ ತಗೋಬೇಕು ಅಂದ್ಕೊಂಡಿರ್ತಾರೆ, ಗೃಹ ನಿರ್ಮಾಣ, ಯಾವುದೇ ವಿವಾಹ ಪ್ರಯತ್ನ, ಎಲ್ಲದರಲ್ಲೂ ಭಾಗ್ಯಸ್ಥಾನ ಅನ್ನೋದು ಅದ್ಭುತ ರೀತಿಯಲ್ಲಿ ಗುರು ಗ್ರಹವು ಆಶೀರ್ವಾದವನ್ನು ನೀಡ್ತಾ ಇರ್ತಾರೆ. ಗುರುಬಲ ಅನ್ನೋದು ಅದ್ಭುತ ರೀತಿಯಲ್ಲಿ ಇವರಿಗೆ ಗುರುಬಲನೇ ಇಲ್ಲ, ಅದೃಶ್ಯನೇ ಕೂಡಿ ಬರ್ತಾ ಇಲ್ಲ, ಏನು ಮಾಡೋದು ಅನ್ನೋಂಥವ್ರಿಗೆ, ಡಿಸಪಾಯಿಂಟ್ ಆಗಿರೋಂಥವ್ರಿಗೆ ಇದು ಭಾಗ್ಯಸ್ಥಾನದಲ್ಲಿ ಗುರು ಸಂಚಾರ ಆಗೋದ್ರಿಂದ ಗುರುಬಲ ಬರ್ತಾ ಇದೆ. ಅದೃಷ್ಟ ರಾಶಿ, ಕೊನೆಯ ಅದೃಷ್ಟ ರಾಶಿ ಬಂದು ಸಂಚಾರ ಮಾಡ್ತಾ ಇರೋ ಏಕಭಾವಸ್ಥಾನ ಹೇಳೋದೇ ಅವಶ್ಯಕತೆ. ಲಾಭಸ್ಥಾನದಲ್ಲಿ ಕನ್ಯಾ ರಾಶಿಗೆ ಲಾಭಸ್ಥಾನದಲ್ಲಿ ಗುರು ಸಂಚಾರದಿಂದ ಮುಖ್ಯವಾಗಿ ಮುಟ್ಟಿದೆಲ್ಲ ಚಿನ್ನ ಅನ್ನುವ ರೀತಿಯಲ್ಲಿ ಲಾಭಸ್ಥಾನದಲ್ಲಿ ಗುರು ಬಂದರೆ ಇನ್ನೇನಿದೆ ಹೇಳಿ? ಅದು ಮದುವೆ ವಿಷಯದಲ್ಲಾಗಿರ್ಬೋದು, ಆರೋಗ್ಯ ವಿಷಯದಲ್ಲಾಗಿರ್ಬೋದು, ಅಥವಾ ಆರ್ಥಿಕ ವಿಷಯದಲ್ಲಾಗಿರ್ಬೋದು, ವೃತ್ತಿ ವ್ಯಾಪಾರಗಳಲ್ಲಾಗಿರ್ಬೋದು, ಪ್ರಮೋಷನ್. ಮುಖ್ಯವಾಗಿ ಲಾಭಸ್ಥಾನದಲ್ಲಿ ಲಾಭಾಧಿಪತಿ ಅದೃಷ್ಟಾಧಿಪತಿ ಅಂತ ಹೇಳ್ತಾ ಇರುವಂಥ ಬೃಹಸ್ಪತಿ ಬರೋದ್ರಿಂದ ಕನ್ಯಾ ರಾಶಿಯವರೆಗೂ ಮುಖ್ಯವಾಗಿ ಈ ದಿನಗಳು ತುಂಬ ಗುರು ಅತಿಚಾರ ಸಂಚಾರದಿಂದ ಮಾಡ್ತಾ ಇರುವಂಥ ಈ ದಿನಗಳು ಅದೃಷ್ಟವನ್ನು ತಂದು ಕೊಡ್ತಾ ಇದೆ, ಯೋಗವನ್ನು ನೀಡ್ತಾ ಇದೆ. ಅದರಿಂದ ಈ ಮುಖ್ಯ ಸಂದರ್ಭದಲ್ಲಿ ಈ 5 ರಾಶಿಯವರು ಮುಖ್ಯವಾಗಿ ಪರ್ಟಿಕ್ಯುಲರ್ ಆಗಿ ಗುರುಬಲ ಆರಂಭವಾಗುವುದ ಸಂದರ್ಭದಲ್ಲಿ ಬಂದಿರುವಂಥ ಅವಕಾಶಗಳನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಳ್ಳಿ. ಅಹಂಕಾರ ಅಥವಾ ಎಲ್ಲ ಸಿಕ್ಕಿದೆ, ಏನು ಪರ್ಮನೆಂಟ್ ಆಗಿ ಇದೆ ಇರುತ್ತೆ ಡಿಸೆಂಬರ್ 5ರವರೆಗೆ ಈ ಅವಕಾಶ ನೀವು ಯುಟಿಲೈಸ್ ಮಾಡ್ಕೋಬೇಕಾಗಿರುತ್ತೆ. ಸ್ವಲ್ಪ ಮುಂದಡಿಕೆ ಹಾಕೋದು ಅಥವಾ ಪೋಸ್ಟ್ಪೋನ್ ಮಾಡೋದು ನೋಡೋಣ, ನೆಕ್ಸ್ಟ್ ಮಂತ್ ನೋಡೋಣ, ಬೇಡ. ಈಗ ಏನಿದೆಯೋ ಟೈಮ್ ಟು ಟೈಮ್ ನಿಮಗೆ ಅವಕಾಶಗಳು ಸಿಗುತ್ತೆ. ಏನು ಅನುಕೂಲತೆ ಇರುತ್ತೋ ನೀವು ಈ ಗುರುಬಲದಿಂದ ಸಾಧಿಸಿಕೊಳ್ಳೋದಕ್ಕೆ ಒಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಅದಕ್ಕಾಗಿ ಮುಖ್ಯವಾಗಿ ಗುರುಬಲಕ್ಕೋಸ್ಕರ ಈ ಅವಧಿಯಲ್ಲಿ ಗುರು ಹಿರಿಯರನ್ನ ವಯಸ್ಸಲ್ಲಿ ದೊಡ್ಡವರಾದರೂ ಸರಿ, ಚಿಕ್ಕವರಾದರೂ ಸರಿ, ದಯವಿಟ್ಟು ಗೌರವದಿಂದ ಮಾತಾಡಿಸಿ, ಯಾರನ್ನು ಕೀಳಾಗಿ ನೋಡೋಕೆ ಹೋಗಬೇಡಿ. ಯಾಕಂದರೆ ಹಿರಿಯರನ್ನು ಅಗೌರವ ಮಾಡಿದರೆ ಅಥವಾ ಅವಮಾನ ಮಾಡಿದರೆ, ಅವರನ್ನು ದೂಷಿಸುವಂಥ ರೀತಿಯಲ್ಲಿರುವಂಥ ಸಂದರ್ಭಗಳ ಗುರುಬಲ ಕಮ್ಮಿ ಆಗೋದಕ್ಕೆ, ಕೆಲವೊಂದು ಬರಬೇಕಾಗಿರುವಂಥ ಫಲಗಳು ಕೈಗೆ ಸಿಗದೆ ಹೋಗೋದಕ್ಕೆ ಕಾರಣ ಕರ್ತರಾಗುತ್ತೆ. ಇದಕ್ಕೆ ನೀವು ಗುರುವಾರದಂದು ಶ್ರೀ ಗುರುರಾಯರ ಮಠವನ್ನು ಸಂದರ್ಶಿಸುವುದಾಗಿರ್ಬೋದು, ಮೂಕ ಪ್ರಾಣಿಗಳಿಗೆ ಹಸುವಿಗೆ ಆಹಾರ ನೀಡೋದು, ಬೀದಿ ನಾಯಿಗಳಿಗೆ ಆಹಾರ ನೀಡೋದು, ಅನುಕೂಲವಾಗಿ ನೀವು ಒಂದು ಗುರುವಾರದಂದು ಒಂದು 1/4 ಕೆಜಿ ಕಡಲೆಕಾಳನ್ನು, ಅರಿಶಿಣ ವಸ್ತ್ರವನ್ನು ನಿಮ್ಮ ಹತ್ತಿರದಲ್ಲಿರುವಂಥ ದೇವಸ್ಥಾನ ಪೂಜೆ ಕೈ ಕೈ ಕಾರ್ಯಗಳನ್ನು ಮಾಡುವಂಥ ಅರ್ಚಕರಿಗೆ ದಾನ ಮಾಡಿ, ಸ್ವಲ್ಪ ಕಾಣಿಕೆ ಸೇರಿಸಿ ಅವರ ಆಶೀರ್ವಾದ ಪಡೆಯೋದ್ರಿಂದ ಅದ್ಭುತ ರೀತಿಯ ಫಲ ನಿಮಗೆ ಸಿಗುತ್ತೆ ಸ್ನೇಹಿತರೆ. ನೋಡಿದ್ರಲ್ಲ, ಈ ಗುರು ಅಂದರೆ ಗುರು ಬಲ ಬರೋದ್ರಿಂದ ಈ 5 ರಾಶಿಯವರಿಗೆ ಯಾವ ಶುಭ ಫಲ ಇದೆ ಅನ್ನೋದು ಸಂಪೂರ್ಣ ಮಾಹಿತಿನ ಶೇರ್ ಮಾಡಿದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗ್ತೀನಿ. ತಮ್ಮೆಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಶನಿ ಮಹಾತ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ.